Hello folks, welcome to talkintown. Prabhas ನಟನೆಯ ಕಲ್ಕಿ 2898 AD cinema big success ಕಂಡಿದೆ. Nag Ashwin ನಿರ್ದೇಶನದ ಸಿನಿಮಾ ಈಗಾಗಲೇ 1000 ಕೋಟಿ ಕಲೆಕ್ಷನ್ ದಾಟಿ ಹೋಗಿದೆ ಅಂತ ಚಿತ್ರತಂಡ ಕೂಡ ಹೇಳ್ಕೊಂಡಿದೆ. ಆದರೆ ಇಷ್ಟೆಲ್ಲದರ ಮಧ್ಯೆ ನಿರ್ದೇಶಕ Nag Ashwin ಮಾಡಿರೋ ಪೋಸ್ಟ್ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಒಂದು ದೊಡ್ಡ ಹಿಟ್ ಕೊಟ್ಟ ತಕ್ಷಣ ಯಾವ ನಿರ್ದೇಶಕರನ್ನ ಯಾವ ಸಿನಿಮಾನ ಬೇಕಾದರೂ ಟೀಸ್ ಮಾಡಬಹುದಾ ಅಂತ ಒಂದಷ್ಟು ಸಿನಿಮಾ ಪ್ರೇಮಿಗಳು Nag Ashwinಗೆ ಕ್ಲಾಸ್ ತಗೊಂಡಿದ್ದಾರೆ. Nag Ashwin ತಮ್ಮ ಸಿನಿಮಾ ಬಗ್ಗೆ ಬೇಕಾದರೆ ಬಡಾಯಿ ಕೊಚ್ಕೊಳ್ಳಿ, ಹಾಗಂತ ಬೇರೆ ಸಿನಿಮಾಗಳ ಬಗ್ಗೆ ವ್ಯಂಗ್ಯ ಮಾಡೋದು ಯಾಕೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದರೆ, ಕಲ್ಕಿ 2898 AD cinema ಹೇಳ್ಕೊಳ್ಳೋ ಹಂತಕ್ಕೇನು ಪ್ರೇಕ್ಷಕರಿಗೆ ಮಜಾ ಕೊಟ್ಟಿಲ್ಲ, ಬೇರೆ ಯಾವುದೋ ದೊಡ್ಡ ಸಿನಿಮಾಗಳು ಇರಲಿಲ್ಲ. ಈ ಕಾರಣ ಆಪ್ಷನ್ ಇಲ್ಲದೆ ಜನ ಕಲ್ಕಿ ಸಿನಿಮಾಗೆ ಹೆಚ್ಚೆಚ್ಚು ಬಂದರು ಅಷ್ಟೇ. ಅದು ಬಿಟ್ಟರೆ ಸಿನಿಮಾ ಅದ್ಭುತ ಅನ್ನೋ ಹಾಗೇನಿಲ್ಲ. ಕೊನೆ 30 ನಿಮಿಷ ತುಂಬ ಚೆನ್ನಾಗಿದೆ ಅಂತ ತುಂಬ ಜನ Ashwinರ ಪೋಸ್ಟ್ಗೆ ಕಮೆಂಟ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಈಗ ವಿವಾದಕ್ಕೆ ಕಾರಣ ಆಗಿರೋ Nag Ashwin post ಏನು ಅಂತ ನೋಡಿದ್ರೆ ಹೀಗಿದೆ. ಈ ಮೈಲುಗಲ್ಲು, ಈ ಸಂಖ್ಯೆ ಅಂದರೆ 1000 ಕೋಟಿ ಕಲೆಕ್ಷನ್ ನಮ್ಮಂಥ ಯುವ ತಂಡಕ್ಕೆ ನಿಸ್ಸಂಶಯವಾಗಿ ದೊಡ್ಡ ಯಶಸ್ಸು. ಆದರೆ ನಾವು ಅದನ್ನು ರಕ್ತ, ರಕ್ತಪಾತ, ಅಶ್ಲೀಲತೆ, ಪ್ರಚೋದನಾಕಾರಿ ಅಥವಾ ಶೋಷಣೆ ಅಂಶಗಳಿಲ್ಲದೆ ಸಾಧಿಸಿದ್ದೀವಿ ಅನ್ನೋದು ಬಹಳ ವಿಶೇಷ. ನಮ್ಮ ಬೆನ್ನೆಲುಬಾಗಿ ನಿಂತ ಪ್ರೇಕ್ಷಕರಿಗೆ ಮತ್ತು ಕಲಾವಿದರಿಗೆ ಧನ್ಯವಾದ ಅಂತ Nag Ashwin Instagram story ಬರೆದಿದ್ದಾರೆ. ಇದು ಅಭಿಮಾನಿಗಳ ಕಣ್ಣನ್ನು ಕೆಂಪಗಾಗಿಸಿದೆ. ಅಂದರೆ ಈ ಹಿಂದೆ KGF, Bahubali ಹಾಗೂ ಅನಿಮಲ್ ಸಿನಿಮಾಗಳಲ್ಲಿ ವೈಲೆನ್ಸ್ ಜಾಸ್ತಿ ಇತ್ತು ಅನ್ನೋದನ್ನು ಇಂಡೈರೆಕ್ಟ್ ಆಗಿ Nag Ashwin ಹೇಳಿದ್ರ. ಅನಿಮಲ್ ಸಿನಿಮಾದಲ್ಲಂತೂ ಹಸಿ ಬಿಸಿ ದೃಶ್ಯಗಳು ಹೆಚ್ಚಿತ್ತು. ಇನ್ನು ಬಾಹುಬಲಿ ಮತ್ತು KGFನಲ್ಲಂತೂ ರಕ್ತಪಾತ ತೋರಿಸಲಾಗಿತ್ತು. ಅದೆಲ್ಲದಕ್ಕಿಂತ ಕಲ್ಕಿ ಗ್ರೇಟ್, ಅದ್ಯಾವುದು ಇಲ್ಲದೆ ನಾವು ಈ ಸಿನಿಮಾನ ಯಶಸ್ಸು ಮಾಡಿ ತೋರಿಸಿದ್ದೀವಿ ಅಂತ Nag Ashwin indirect ಆಗಿ ಹೇಳಿದ್ರ ಅನ್ನೋದು ಕೆಲವು ಸಿನಿ ಅಭಿಮಾನಿಗಳ ಪ್ರಶ್ನೆ ಆಗಿದೆ. ಇಲ್ಲಿ ನಿಮ್ಮ ಸಿನಿಮಾ ಸಕ್ಸಸ್ ಬಗ್ಗೆ ಮಾತಾಡಿದ್ದಿದ್ರೆ ಯಾರೂ ಪ್ರಶ್ನೆ ಮಾಡ್ತಿರ್ಲಿಲ್ಲ, ಕಮೆಂಟು ಮಾಡ್ತಿರ್ಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಕಲ್ಕಿ ಸಿನಿಮಾನ ತಗೊಂಡು ಹೋಗಿ KGF ಸಿನಿಮಾಗೆ ಹೋಲಿಸಿದ್ದು ಅಥವಾ ಬಾಹುಬಲಿ 1, ಬಾಹುಬಲಿ 2 ಸಿನಿಮಾಗಳನ್ನ ಇಂಡೈರೆಕ್ಟಾಗಿ ಟಾಂಟ್ ಮಾಡೋ ಕೆಲಸ ಮಾಡಿದ್ದು Nag Ashwin ಸರಿಯಲ್ಲ ಅಂತ ಹಲವು ಸಿನಿಮಾ ಪ್ರೇಕ್ಷಕರು ಮತ್ತು ಕೆಲವು ಪಂಡಿತರು ಕೂಡ ಅದ್ರ ಬಗ್ಗೆ ಚಕಾರ ಎತ್ತಿದ್ದಾರೆ. ಹಾಗೆ ನೋಡಬೇಕು ಅಂದರೆ ಬಾಹುಬಲಿ 2 ಕಲೆಕ್ಷನ್ನ ಅಥವಾ KGF chapter 2 ಕಲೆಕ್ಷನ್ನ ದಾಟ್ಬಿಡುತ್ತೆ ಕಲ್ಕಿ ಸಿನಿಮಾದ ಕಲೆಕ್ಷನ್ ಅನ್ನೋ ಯಾವ ಸೂಚನೆಗಳು ಕೂಡ ಇಲ್ಲ. ಇನ್ನೂ ಅದಕ್ಕೆ ಬಹಳ ಅಂತರದಲ್ಲಿದೆ ಸಿನಿಮಾ. ಮತ್ತು ಆ ಸಿನಿಮಾಗಳಿಗೆ ಹೋಲಿಕೆ ಮಾಡಿದ್ರೆ ಅಷ್ಟು ಅದ್ಭುತ ಅನ್ನೋದು ಈ ಸಿನಿಮಾದಲ್ಲಿ ಇದೆ ಅಂತ ಕೂಡ ಪ್ರೇಕ್ಷಕರು ಒಪ್ಕೊಂಡು ಹಂಗೆ ಕಾಣ್ತಾ ಇಲ್ಲ. ಇದಕ್ಕೆ ಮುಂಚೆ 2 ಸಿನಿಮಾ ಮಾಡಿದರು Nag Ashwin, ಈಗ ಮೂರನೇ ಸಿನಿಮಾ ಇದು. ದೊಡ್ಡ ಸಕ್ಸಸ್ ಸಿಕ್ಕಿದೆ, ಅದು ಕಲೆಕ್ಷನ್ ವಿಚಾರದಲ್ಲಿ ಖುಷಿ ಪಡಬೇಕು, ಅದನ್ನು ವ್ಯಕ್ತಪಡಿಸೋದು ತಪ್ಪಲ್ಲ. ಹಾಗಂತ ಎಪಿಕ್ ಸಿನಿಮಾಗಳು, magnum opus, pan India block ಬಸ್ಟರ್ನಂತಹ ಸಿನಿಮಾಗಳು ವರ್ಲ್ಡ್ ವೈಡ್ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಹ್ಯೂಜ್ ರೆಸ್ಪಾನ್ಸ್ ಪಡ್ಕೊಂಡ KGF ಮತ್ತು ಬಾಹುಬಲಿ ಅಂತಹ ಸಿನಿಮಾಗಳನ್ನು ಟೀಸ್ ಮಾಡುವಷ್ಟು Nag Ashwin ಇನ್ನೂ ಬೆಳೆದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಈಗಷ್ಟೇ ಒಳ್ಳೆ ಕರಿಯರ್ ಸಿಗ್ತಾ ಇದೆ, ಅದರ ಕಡೆ ಗಮನ ಕೊಟ್ಟರೆ ಒಳ್ಳೆಯದು. ಈ ರೀತಿ ಕುಚೇಷ್ಟೆಗಳು ಬೇಡ ಅಂತ ಸಿನಿಮಾ ಅಭಿಮಾನಿಗಳು ಕ್ಲಾಸ್ ತಗೊಂಡಿದ್ರೆ, ಮತ್ತೊಂದು ಕಡೆ ಪ್ರಭಾಸ್ ಫ್ಯಾನ್ಸ್ ಡೈರೆಕ್ಟರ್ ಪರವಾಗೆ ಕಮೆಂಟ್ಗಳು ಮಾಡ್ತಿದ್ದಾರೆ ಒಂದಷ್ಟು ಜನ. ಅವ್ರು ಹೇಳಿರೋದ್ರಲ್ಲಿ ತಪ್ಪೇನೂ ಇಲ್ಲ, ಇದರಲ್ಲಿ ಅತಿಯಾದ ವೈಲೆನ್ಸು, ರಕ್ತಪಾತ ಏನೂ ಇಲ್ಲ, ಅಶ್ಲೀಲತೆಯೂ ತೋರಿಸಿಲ್ಲ, ಅದ್ಯಾವುದು ಇಲ್ಲದೆ ಸಿನಿಮಾ 1000 ಕೋಟಿ ಕಲೆಕ್ಷನ್ ಹೋಗಿದೆ, ಇದು ಒಂದು ಒಳ್ಳೆ ಬೆಳವಣಿಗೆ ಅಂಥೇಳಿ ಡಿಫೆಂಡ್ ಮಾಡ್ಕೋತಿದ್ದಾರೆ ಪ್ರಭಾಸ್ ಫ್ಯಾನ್ಸ್ಗಳು. ಅದೇನೇ ಇರ್ಬೋದು, ಬಟ್ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಕೊಟ್ಟು 1000 ಕೋಟಿ ಕಲೆಕ್ಷನ್ ಆದ ತಕ್ಷಣ KGF ಅಥವಾ ಬಾಹುಬಲಿ ಅನ್ನೋ ಬ್ರ್ಯಾಂಡ್ನ ಟಚ್ ಮಾಡ್ತೀನಿ, ಅದರ ಬಗ್ಗೆ ಕಮೆಂಟ್ ಮಾಡ್ತೀನಿ ಅಂದರೆ ಆಲ್ ಓವರ್ ಇಂಡಿಯಾ ಸಿನಿಮಾ ಪ್ರೇಮಿಗಳಂತೂ ನಿಜವಾಗ್ಲೂ ಸುಮ್ಮನಿರಲ್ಲ. ಅನವಶ್ಯಕವಾಗಿ ಬೇಡದಿರೋ ವಿವಾದ ಮೈಮೇಲೆ ಎಳ್ಕೊಳ್ಳೋದ್ರ ಬದಲು ಕಲ್ಕಿ ಪಾರ್ಟ್ 2 ಬಗ್ಗೆ ನಿರ್ದೇಶಕ Nag Ashwin ಗಮನ ಹರಿಸಿದ್ರೆ ಒಳ್ಳೆಯದು ಅನ್ಸುತ್ತೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮೂಲಕ ತಿಳಿಸಿ.